ನಮಸ್ಕಾರ ವೀಕ್ಷಕರೇ, Chetak TVಗೆ ಸ್ವಾಗತ. ಮಾಲೀಕನಿಗೆ ಗೊತ್ತಾಗದೆ ರಾಜಾರೋಷವಾಗಿ ನಡೆಯುತ್ತಿದೆ ಜಾಮೀನು ಹೆಸರು ಬದಲಾವಣೆ. ಹೌದು, Belagavi ಜಿಲ್ಲೆ ರಾಯಬಾಗ್ ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ ಅಧಿಕಾರಿ ಅವಧಿಯಲ್ಲಿ ನಡೆದ ನಕಲಿ ಜಮೀನು ಮಾರಾಟ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದ ಯಲ್ಲವ್ವ ಸಿದ್ದಪ್ಪ ಕಬ್ಬೂರೆ 74 ವರ್ಷ ಎಂಬುವರ ಆಸ್ತಿ ಪೈಕಿ 12 ಗುಂಟೆ ಜಮೀನು ವಿಠ್ಠಲ್ ಲಕ್ಷ್ಮಣ್ ಹಳ್ಳೂರ್ ಸಾಕಿನ್ ಹಾರುಗೇರಿ ಇವರಿಗೆ ಕಬಳಿಕೆ ಮಾಡಲಾಗಿದೆ ಎಂದು ಅಜ್ಜಿ ಯಲ್ಲವ್ವ ಸಿದ್ದಪ್ಪ ಕಬ್ಬೂರೆ ಸಬ್ ರಿಜಿಸ್ಟರ್ ಅಧಿಕಾರಿ ವಿರುದ್ಧ ಆರೋಪ ಮಾಡಿದ್ದಾರೆ. ಇನ್ನು ರಾಯಬಾಗ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಇದು ಹಿಂಗೆ ಆಸ್ತಿ ಕಬಳಿಕೆ ನಡೆಯುತ್ತಿದ್ದು ನಾಲ್ಕನೇ ಬಾರಿ ಎಂದು ಸ್ಥಳದಲ್ಲಿದ್ದ ನೆರೆದಿದ್ದ ಜನ ಹೇಳುತ್ತಿದ್ದಾರೆ. ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ ಅವರನ್ನು ಕೇಳಿದರೆ ನಾನು ಆ ದಿನ ಇರಲಿಲ್ಲ, ಬೇರೆ ಅಧಿಕಾರಿ ಇನ್ಚಾರ್ಜ್ ಮೇಲೆ ಇದ್ದಾಗ ನಡೆದಿದೆ ಎಂದು ಈ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಯು ಅಧಿಕಾರಿಗಳ ಒಳ ಒಪ್ಪಂದ ಮಾಡಿಕೊಂಡು ಈ ನನ್ನ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಎಂದು ಅಜ್ಜಿ ಯಲ್ಲವ್ವ ಕಬ್ಬೂರೆ ರಾಯಬಾಗ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅಧಿಕಾರಿ ವಿರುದ್ಧ ಗಲಾಟೆ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಪತ್ರಕರ್ತರು ವಿಡಿಯೋ ಮಾಡುತ್ತಿದ್ದಾಗ ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ ಪತ್ರಕರ್ತರಿಗೆ ನಾಲಿಗೆ ಹರಿಬಿಟ್ಟು ತನ್ನ ಸಿಬ್ಬಂದಿಗಳಿಗೆ ಮೊಬೈಲ್ನಲ್ಲಿ ವಿಡಿಯೋ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳು ಹಾವಳಿ ನಿರಂತರ ಇದ್ದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ಜಾನ್ ಕುರುಡರಾಗಿದ್ದಾರೆ. ಇನ್ನು ಈ ಅಜ್ಜಿ ತನ್ನ ಜಮೀನು ನನ್ನ ಹೆಸರಿಗೆ ಆಗುವವರೆಗೂ ಈ ಕಚೇರಿ ಬಿಟ್ಟು ಕೊಡುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಇಂಥ ಅಧಿಕಾರಿಗಳು ಬಡ ಹಾಗೂ ಅನಕ್ಷರಸ್ಥರ ಜನರನ್ನು ರಾಜಾರೋಷವಾಗಿ ಯಾಮಾರಿಸುತ್ತಿದ್ದು, ಸದ್ದಿಲ್ಲದೆ ನಮ್ಮಲ್ಲಿಯೂ ಬಿಹಾರ್ ರೀತಿಯಲ್ಲಿ ಘಟನೆಗಳು ನಡೆಯುತ್ತಿವೆ ಎಂಬುದು ಬೇಸರದ ಸಂಗತಿಯಾಗಿದೆ. ಎಸಿ ಕೆಳಗೆ ಕೂತು ಸರ್ಕಾರದ ಸಂಬಳ ಪಡೆದರೂ ಅಧಿಕಾರಿಗಳು ಗಿಳಂಬಕ್ಕಾಗಿ ರಾಜಾರೋಷವಾಗಿ ಬಡ ರೈತ ಹಾಗೂ ಅನಕ್ಷರಸ್ಥ ಯಾಮಾರಿಸುತ್ತಿರುವುದು ಇಂಥ ಅಧಿಕಾರಿಗಳ ಮೇಲೆ ಮೇಲಾಧಿಕಾರಿಗಳು, ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ನಿಮ್ಮದು 12 ಗುಂಟೆ ಬರ್ಸ್ಕೊಂಡಾರ.
ನಮ್ಮಪ್ಪ ಇವರಪ್ಪ ಅಣ್ಣ ತಮ್ಮರಿ.
ಹಾಂ.
ಏನ್ರಿ, ಅವರು ಬೇರೆ ಆಗ್ಯಾರಿ, ನಾವು ಬೇರೆ ಆಗ್ಯದೀವು. ಅವ್ರ ಪಾಲಾನು ಹೊಡ್ಕೊಂಡಾರು, ನಮ್ಮ ಪಾಲಾನು ಮಾಡ್ಕೊಂಡಾರು.
ನಿಮ್ಮದು ಉತ್ತಾರ ಇದನ್ನಾಗೈತೆ, ಬೇರೆ ಕಡೆ ತಗೊಂಡಾರ.
ನಿಮ್ಗೆ ಇಬ್ರು ಮಂದಿಗೆ ನಿನ್ನೆ ಗೊತ್ತಾಗಿದ್ರಿ?
ನಿನ್ನೆ ಗೊತ್ತಾಗಿತ್ರಿ ನಮ್ಗೆ. 4 ಆದ್ರೆ ಗೊತ್ತಾಯ್ತು. ನನ್ನ ಮೊಮ್ಮಗ ಯಾವ ರಾಯ್ಬಾಕ್ ಹೋಗುನು ಸಜ್ಜಾಗಂತ JCB ಹೊಡ್ಯಾಕತ್ತಿದ್ದ. JCB ಬಿಟ್ಟು ಬಂದಾನು, ನನ್ನ ಗಾಡಿ ಮೇಲೆ ತಗೊಂಡ್ ಬಂದ್ರಿ.